ಹೇಳಮ್ಮ, ನನಗೂ ಇವನು ಒಬ್ಬನೇ ಮಗ. ಒಬ್ಳು ಅಮ್ಮಣೆ ಇದ್ದಾಳೆ, ನನ್ನ ಮಗಳು ದೊಡ್ಡಾಳು. ಅವಳ್ದು ಇನ್ನೇನು ಮದುವೆ ಆಗೈತೆ, ಅವ್ರ ಪಾಡಿಗೆ ಅವರು ಅವ್ರ ಊರಾಗ ಇದ್ದಾರೆ. ಈಗ ಇವನು ಒಬ್ನೇನಿ. ಹ್ಞೂ ಹಿಂಗೆ ಇದ್ದಾನೆ ನೋಡಮ್ಮ, ಒಂದಿಟ್ಟು ಒಂಬತ್ತು ಶಾನೆ, ಒಂದಿಟ್ಟು ಉದ್ದ ದಪ್ಪ, ಅವಳು ಬರಸಾಗ ಇದ್ದಾನೆ. ಈಗ ಅಮ್ಮೊಬ್ರು ತಂಟಿ ಹೋಗಲ್ಲ, ಅವನಾತ ಅವ್ನು ಬದುಕಾತ. ಹ್ಞೂ ಕೂಲಿ ಹೋಗ್ತಾನೆ ಇಲ್ಲ. ನಾನು ನಾನಿರೋ ಅಂಥ ಪರಿಸ್ಥಿತಿ ಹೇಳ್ತೀನಿ. ನಮ್ಮ ಮನೆಯಾಗ ಏನಾಯ್ತು ಅದನ್ನ ನನಗೆ ಅವ್ಳ ರೀತಿ ನಂಗೆ ಸುಳ್ಳು ಹೇಳಕ್ಕೆ ಬರಲ್ಲ. ಅಲ್ಲ, ಸುಳ್ಳು ಹೇಳ್ಬಾರ್ದು, ಇರೋದು ಏನೈತೆ ಅದನ್ನು ನಾ ಹೇಳಿದ್ರೆ ನಾವು ನಂಬ್ತೀವಿ. ಹಂಗೆ ಹಿಂಗೆ ಅಂತೇಳಿ ಸುಳ್ಳು ಹೇಳಿ ಆಮೇಲೆ ನಮ್ಗೆ ವಿಷಯ ಗೊತ್ತಾದರೆ ಸಿಟ್ಟು ಬರುತ್ತೆ. ಹಾಂ, ಅದು ಏನೈತೆ ಅದನ್ನ ಹೇಳಿದರೆ ಏನೂ ಆಗಲ್ಲ. ಯಾಕ ಲಸ್ಮಕಯ್ಯ, ನಾನು ನಿನ್ನ ಮಕ ನೋಡ್ಕೊಂಡು ನೀನು ಬಂದಿದ್ಯಾ ಅಂತ ಹೇಳಿ ನಾನು ನಿನ್ನ ಮಕ ನೋಡ್ಕೊಂಡು ಇವತ್ತು ನಮ್ಮ ಅಮ್ಮನಿಗೆ ಕೊಟ್ಟು ಮದುವೆ ಮಾಡ್ತೀನಿ ಬೇಕಾರೆ. ಹ್ಞೂ ಈಗ ಮಕ ನೋಡಬಾರ್ದು, ಹ್ಞೂ ಜೋಡಿ ನೋಡಬಾರ್ದು, ಅವ್ರ ಜೀವನದಾಗ ಹೆಂಗಿರ್ತಾರೆ ಎಂಬುದು ಮುಖ್ಯ. ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಹ್ಞೂ ಚೆನ್ನಾಗಿರೋದು ಬೇಕಾಗಲ್ಲ, ಜೀವನ ಚೆನ್ನಾಗಿರ್ಬೇಕು. ಚೆನ್ನಾಗಿದ್ರೆ ಏ ಇಬ್ಬರಳು ಹೆಂಗೆ ಇದ್ದಾರೆ, ಜೋಡಿ ಚೆನ್ನಾಗೈತೆ, ಜೀವನ ಚೆನ್ನಾಗಿಲ್ಲ ಅಂತ. ಜೀವನ ಚೆನ್ನಾಗಿರೋದು ಮುಖ್ಯ, ಹ್ಞೂ ಜೋಡಿ ಚೆನ್ನಾಗಿರೋದು ಮುಖ್ಯ ಅಲ್ಲ. ಏ ಹೇಳು. ಹ್ಞೂ ನಾನೇನು ಯಾರೇನು ಅನ್ಕೊಂಡ್ರು ಪರವಾಗಿಲ್ಲ, ಕೊಟ್ಟು ಮಾಡ್ತೀನಿ. ನಮಗೂ ಇಷ್ಟ ಆಯಿತು. ಯಾಕ ಅವ್ರಿಗೆ ಇಷ್ಟ ಆಗ್ಬಿಟ್ರೆ ನಿನ್ನ ಮದುವೆ ಮಾಡೋಣ. ಹ್ಞೂ ನಾನು ಅದೇ ಅಂದ್ಕೊಂಡಿರೋದು. ನಾನೇ ಈಗ ಜೋಡಿ ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಚೆನ್ನಾಗಿ ನೋಡ್ಕೊಂಬರ ಆಗ್ಬೇಕಂತ ನೀನು ಬಂದ ನನಗೆ ಅದಕ್ಕೆ ನಿನ್ನ ಮೇಲೆ ನಂಬಿಕೆ ಬಂದ್ಬಿಡ್ತು. ಹ್ಞೂ ಅದೇ ಕಣಮ್ಮ, ನಾನು ಹಂಗೆ ಅಂದ್ಕೊಂಡೆ. ಇನ್ನು ಒಪ್ತಾರೆ ಹಂಗಾಗಿ ಗೊತ್ತಿಲ್ಲ ಕೆಂಚಕಾಯ. ಹೆಂಗ ಹೋಗಿ ಕೇಳೋದಂತೆ ಕೇಳೋಣ, ಋಣಾನು ಬಂದ ಅಂಬದು ಏನಾನ ಇದ್ದರೆ ಆಗುತ್ತೆ, ಹಾಂ ಹೋಗಿ ಕೇಳೋಣ ಅಂತ ಹೇಳಿ ನಾನು ಅದಕ್ಕೆ ಕರ್ಕೊಂಬಂದಿದ್ದು. ಹ್ಞೂ ಗಳಮ್ಮ, ಅವನು ಒಳ್ಳೆ ಹುಡುಗ, ಬೇಕಾದ್ರೆ ನಾನು ಬರ್ಕೊಡ್ತೀನಿ, ಏನಾನ ಸಮಸ್ಯೆ ಆದ್ರೆ ನಾನು ಬಗೆಹರಿಸ್ತೀನಿ ಮುಂದೆ ನಿಂತ್ಕೊಂಡು. ಹ್ಞೂ ಭಾಳ ಒಳ್ಳೆ ಹುಡುಗ, ಅವನು ಚೆನ್ನಾಗೇ ನೋಡ್ಕೊಂತಾನೆ. ಈಗ ನೂರು ರೂಪಾಯಿ ಕೊಡು, ಇನ್ನೂ ಎರಡು ವರ್ಷ ಬಿಟ್ಟು ಕೇಳು, ಅದೇ ನೂರು ರೂಪಾಯಿ ಕೊಡ್ತಾನೆ, ಒಂದು ರೂಪಾಯಿ ದುಡ್ಡು ಕಳಿಯ ಅಂತಾನಲ್ಲ. ಮನೆಗೆ ಬೇಕಾದ್ರೆ ತೊತ್ತಾನ ಅದು ಇದೂನು. ಹ್ಞೂ ಅನಾವಶ್ಯಕವಾಗಿ ಕುಡಿಯೋಕು ತಿಂಬಾಕು ಒಂದು ಬಿಡಿಸಿ ಅದಕ್ಕೆ ಸಿಗ ಅಂಥದ್ದೆಲ್ಲ ಏನೂ ಇಲ್ಲ. ಹ್ಞೂ ಜೋಡಿ ಚೆನ್ನಾಗಿರೋದೆಲ್ಲ ಮುಖ್ಯ. ಹ್ಞೂ ಗಂಡ ಹೆಂಡತಿ ಚೆನ್ನಾಗಿರೋದು ಮುಖ್ಯ. ಹಾಂ, ನಮ್ಮೂರಿಂದ ಲಕ್ಷ್ಮಜ್ಜಿ ಬಂದೈತೆ ಅಂದರೆ ಅದ್ರ ಬಗ್ಗೆ ನೀವು ಯೋಚನೆನೇ ಮಾಡಬೇಡ್ರಿ. ಹ್ಞೂ ನನಗೂ ಗೊತ್ತಾಯಿತು ಸಂತಪಣ್ಣ ಅಂತ ಹೇಳುತ್ತಿದ್ದಂಗೆನೆ ಸಂತಪಣ್ಣ ಒಳ್ಳೇದು ಅಂತ. ಹ್ಞೂ ಸಂತಪಣ್ಣ ಭಾಳ ಒಳ್ಳೇದು ದೀಪು. ಹ್ಞೂ ಸುಮ್ಮನೆ ಮದುವೆ ಆಗು.
ನನಗೂ ಒಳ್ಳೆಯವ್ರಾಗಬೇಕು ಅಂತ ನಾನು ಅದಕ್ಕೆ ಇಷ್ಟು ದಿನ ಮದುವೆ ಆಗಿರಲಿಲ್ಲ. ಹ್ಞೂ ನಾನು ಒಳ್ಳೆಯವ್ರಾಗಬೇಕು, ನನಗೂ ಚೆನ್ನಾಗಿರೋರಾಗಬೇಕು ಅಂತ.
ಈ ಹುಡುಗಿನ ಒಂದು ಪಟ್ಟು ಕೇಳಬೇಕು. ಹ್ಞೂ ಕೇಳಮ್ಮ ಸೊಡಮ್ಮ, ಹ್ಞೂ ಇಷ್ಟ ಆತೆ ಏನು ಎತ್ತ ಅಂತೇಳಿ ಹುಡುಗಿನ ಒಂದು ಪಟ್ಟು ಕೇಳು. ದೀಪು ನೋಡಿ ಈಗ ಹಿಂಗೆ ಇದ್ದಾನೆ ಹುಡುಗ. ಹ್ಞೂ ತಿರ್ಗಾ ಆಮೇಲೆ ಹುಡುಗ ಚೆನ್ನಾಗಿಲ್ಲ ನನಗೆ ಹಂಗೆ ಹಿಂಗೆ ಅಂತೇಳಿ ತಿರ್ಗಾ ಆಮೇಲೆ ನೀನು ಮಾತಾಡೋದು ಬೇಡ. ಹ್ಞೂ ಈಗ ಹೆಂಗನೇ ಇರಲಿ, ಅದು ಮುಖ್ಯ ಅಲ್ಲ. ಅವ್ರು ಇರೋದು ಏನೈತೆ ಅದನ್ನ ಹೇಳಿರು. ನಮ್ಮ ಮನೆಯಾಗ ಹಿಂಗೆ ಐತೆ, ಸಣ್ಣದ ಮನೆ, ನಮ್ಮ ಮನೆ ಇಲ್ಲ, ಹಾಂ ನಾವೇನು ಯಾತ ಬಡ ವ್ಯವಸ್ಥೆ ಸಂಪಾದನೆ ಮಾಡಿಲ್ಲ, ಹಿಂಗೆ ಒಂದಿಟ್ಟು ಹೊಲ ಐತೆ, ಸಣ್ಣದಾಗ ಒಂದಿಟ್ಟು ಮನೆ ಐತೆ ಅಂತ ಅವ್ರು ಇರೋ ಅಂಥ ಪರಿಸ್ಥಿತಿ ಅವ್ರು ಹೇಳೇವ್ರೆ. ನೋಡಮ್ಮ, ನಿನಗೇನು ಅನಿಸುತ್ತೆ ಹೇಳು. ಹ್ಞೂ ನೀನು ಒಪ್ಪಿರೆ ಮಾಡೋದು. ಹ್ಞೂ ನನಗೇನ ಅಂಥವ್ರ ಮನೆಗೆ ಮದುವೆ ಆಗೋದ್ರೆ ನೀನು ನೆಮ್ಮದಿಯಾಗಿರ್ತೀಯ ಅಂತ ಅನ್ಸುತ್ತೆ ನನಗೇನ. ಹ್ಞೂ ಲಸ್ಮಕಾಯಿ ಬಂದೈತೆ ಅಂದರೆ ಲಸ್ಮಕಾಯಿ ಅಂತಿಂಥದ್ದೆಲ್ಲ ತಗ್ಲಾಕಲ್ಲ. ಹ್ಞೂ ಒಳ್ಳೆಯವ್ರಿಗೆ ಒಳ್ಳೇದೇನೆ ಮಕ್ಕಳು ಮಾಡೋದು, ಅದಕ್ಕೇನೆ. ಹ್ಞೂ ಅದೃಷ್ಟಮ್ಮನ ಹೇಳ್ತಾ ಐತಲ್ಲ, ಅಜ್ಜಿ ಬಂದೈತೆ ಅಂದ್ರೆ ನೀವೇನು ಹಿಂದೆ ಮುಂದೆ ನೋಡಬೇಡ್ರಿ, ಹಂಗೆ ಕೊಟ್ಟು ಮದುವೆ ಮಾಡ್ರಿ ಅಂತೇಳಿ ಹೇಳ್ತೈತೆ. ಅದಕ್ಕೆ ನೋಡಮ್ಮ ನಿನಗೇನು ಅನ್ಸುತ್ತೆ, ತಿರ್ಗಾ ಆಮೇಲೆ ಮದುವೆ ಆದ್ಮೇಲೆ ಮಾತಾಡೋದು ಬೇಡ, ಮದುವೆ ಆದ್ಮೇಲೆ ನಾನು ಕೇಳಲಿಲ್ಲ ಮಾಡಲಿಲ್ಲ ನನಗೆ ಇಷ್ಟ ಇರಲಿಲ್ಲ ಅಂಬದು ಬೇಡ. ಹ್ಞೂ ಈಗ ಒಂದು ಸತಿ ನಿನ್ನ ಜೀವನ ಹಾಳಾಗೈತೆ, ಪದೇ ಪದೇ ಹಿಂಗೆ ಮಾಡ್ಕೊಂಬದು ಬೇಡ. ಇದೊಂದು ಸತಿ ಭದ್ರವಾಗಿ ನಿಲ್ಬಿಡ್ಲಿ. ಹ್ಞೂ ಭದ್ರವಾಗಿ ಭದ್ರವಾದ ಜಾಗಕ್ಕೆ ಕುಕ್ಕ ಬಿಡ್ಬೇಕು ನೀನು. ಸರಿ ಆಯ್ತು ಹೇಳಮ್ಮ, ನನಗೇನೋ ಇಷ್ಟ ಆಯಿತು. ಅದೇ ಊರಿಗೇನೆ ನಾನು ಸೊಸೆಯಾಗಿ ಹೋಗ್ಬೇಕಂತ ನನಗೆ ಭಾಳ ಆಸೆ ಇತ್ತು. ಹ್ಞೂ ಆ ರೀತನ ಕಣ್ಮುಂದೆಲೇ ನಾವು ಚೆನ್ನಾಗಿ ಜೀವನ ಮಾಡಬೇಕು, ಚೆನ್ನಾಗಿರ್ಬೇಕು ಅಂತಲೇ ನಾವು ತುಂಬ ಆಸೆಗಿದ್ದೀನಿ ಕಣಮ್ಮ. ಹ್ಞೂ ಚೆನ್ನಾಗಿರ್ತೀನಮ್ಮ, ನಾನು ಚೆನ್ನಾಗಿರ್ತೀನಿ, ಕೊಟ್ಟು ಮದುವೆ ಮಾಡಿರಿ. ನನಗೇನೋ ತುಂಬ ಇಷ್ಟ ಆಗ್ಬಿಟ್ಟ ಹುಡುಗ. ಹ್ಞೂ ಹೆಂಗಾದ್ರೂ ಇರಲಿ ಪರವಾಗಿಲ್ಲ, ನನ್ನ ಜೀವನ ಚೆನ್ನಾಗಿರ್ಬೇಕು, ಚೆನ್ನಾಗಿ ನೋಡ್ಕಮ್ಮ ಅಂತ ಆಗಬೇಕು. ಯಾವ ಒಡವೆ ದುಡ್ಡು ಆಸ್ತಿ ಏನು ತಗೊಂಡು ಏನು ಮಾಡ್ತೀಯ? ಹ್ಞೂ ಚೆನ್ನಾಗಿರೋ ಅಂತಾರ ಆಗಬೇಕು. ಆಡ್ಕೊಂಡ್ರು ಪರವಾಗಿಲ್ಲ ಆ ರೀತ ನನ್ನ. ಹ್ಞೂ ಏನಾನ ಆಡ್ಕೊಂಬ್ಲಿ, ಏನಾನ ಅನ್ಕೊಂಬ್ಲಿ, ನಾನು ಚೆನ್ನಾಗಿರ್ಬೇಕು ನನ್ನ ಜೀವನ. ಹ್ಞೂ ನಾನು ಆ ಊರಿಗೆ ಸೊಸೆಯಾಗಿ ಹೋಗಿ ಅವಳ ಕಣ್ಣೆದ್ರಿಗೆ ನನ್ನ ನೆಟ್ಟಗೆ ಕಾಪ್ರ ಮಾಡಲೇಬೇಕಮ್ಮ. ಹ್ಞೂ ಅವಳು ನೋಡಿ ನಾನು ಹೊಟ್ಟೆ ಉರ್ಕೋಬೇಕು, ಅವ್ನು ನನ್ನ ಮಗನೂ ಹಂಗೆ ಪ್ರದಿ ಹೊಟ್ಟೆ ಉರ್ಕೋಬೇಕು, ಹಂಗಾಗ್ಲೇಬೇಕು ಕಣಮ್ಮ. ಹ್ಞೂ ಅವಳು ಒಪ್ಕೊಂಡ್ಲು ಕಣಮ್ಮ. ಅವಳು ಅಲೇನೆ ಜೀವನದಾಗ ಎಂದೋಗ್ಯವಳೆ, ಅಲೆ ಮೋಸ ಹೋಗ್ಯವಳಲ್ಲ, ಅದಕ್ಕೇನೆ ಅಂಥದ್ದೆಲ್ಲ ಕೇಳಲ್ಲ. ಹ್ಞೂ ಅಮ್ಮ ಚೆನ್ನಾಗಿರೋದು ಮುಖ್ಯ ಅಲ್ಲ, ಮಕ ನೋಡಬಾರ್ದು ಯಾವತ್ತು ನನ್ನ ಮಕ ನೋಡಿ ಚೆನ್ನಾಗಿದ್ದಾನೆ ಅಂತೇಳಿ ಅವನಿಗೆ ಮೋಸ ಹೋಗ್ಬಿಟ್ಟೆ ಕಣಮ್ಮ ಅಂತಾನೆ ಅಂತ ಹೇಳ್ತಾಳೆ. ಹ್ಞೂ ಯಾವತ್ತೂ ಅಂದ ಚಂದ ನೋಡಬಾರ್ದು. ಹ್ಞೂ ಯಾರೇ ಆಗಲಿ. ಈಗ ನಮ್ಮೂರಾಗ ಒಂದು ಹುಡುಗ ಕರ್ರಗಂದ್ರೆ ಕರ್ಗ ಇದ್ದಾನೆ. ಹ್ಞೂ ಏಳು ದಪ್ಪ ಇದ್ದಾನೆ ಯಾಕ. ಹ್ಞೂ ಅವನಿಗೆ ಎಣ್ಣೆ ಯಾರೂ ಕೊಡ್ತಿರ್ಲಿಲ್ಲ. ಹ್ಞೂ ಭಾಳ ಒಳ್ಳೆ ಹುಡುಗ, ಒಂದು ಕುಡಿಯಾನಲ್ಲ ತಿಂಬಾನಲ್ಲ ಎಂಥದ್ದು ಇಲ್ಲ. ಹ್ಞೂ ಅವ್ರ ಮನೆಯ ಅಲ್ಲಿ ಒಂದು ಹೆಣ್ಣು ಕೇಳಿರು, ಅವರು ದಪ್ಪ ಇದ್ದಾನೆ ಕರ್ಗ ಇದ್ದಾನೆ ಕೊಡಲ್ಲ ಅಂತಂದ್ರು. ತಿರ್ಗಾ ಹುಡುಗಿಗೆ ಚೆನ್ನಾಗಿರೋ ಅಂತ ಗಂಡು ಬಂದ. ಹ್ಞೂ ಏ ಚೆನ್ನಾಗಿದ್ದಾನೆ ಹಂಗೆ ಹೆಂಗೆ ಇದ್ದಾನೆ ಅಂತಾರೆ ಅಮ್ಮಯ್ಯನ ಮಗಳು ಒಪ್ಕೊಂಡು ಕೊಟ್ಟರು. ಕೊಟ್ಟಿದ್ಕೆ ಇವತ್ತು ಬೇಡ ಕಣ್ಣೀರ ಕೈ ತೊಳಿತಾ ಇದ್ದಾಳೆ ಹುಡುಗಿ. ಅಯ್ಯ ಅನ್ನಿಸ್ತಾನೆ, ಆಗ್ಲೆಲ್ಲ ಒಯ್ದು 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 ತವ್ರ ಮನೆ ಕಳಿಸ್ತಾನೆ. ಹ್ಞೂ ಆದರೆ ಇವನ್ನ ಕರ್ರ ನನ್ನ ಮದುವೆ ಆಗಿರೋ ಅಂಥ ಹುಡುಗಿ ಎಂಥ ನೆಮ್ಮದಿಯಾಗಿದ್ದಾಳಕ್ಕ ಇವತ್ತು. ಹ್ಞೂ ಹಂಗೈದಾರೆ ಗಂಡ ಹೆಂಡತಿ ಇಬ್ರು ಎಂಥ ಚೆನ್ನಾಗಿ ಮಾಡ್ಕೊಂಡವ್ರೆ, ಹೆಂಗೈದಾರೆ ಗೊತ್ತೇ. ಹ್ಞೂ ನೋಡೋಕೆ ಸಂತೋಷ ಆಗುತ್ತೆ. ಅದೇ ಮತ್ತೆ ಯಾವತ್ತೂ ಅಂದ ಚಂದ ನೋಡ್ಬಾರ್ದು ಅಂಬೋದು ಇದಕ್ಕೆ. ಹ್ಞೂ ಇವತ್ತಂಗೇನೆ ಅವ್ರು ನೋಡಿ ಹಂಗ ಅನ್ಸುತ್ತೆ ನನಗೆ. ಅದನ್ನು ನಾನು ಯೋಚನೆ ಮಾಡಲಿಲ್ಲ ಕಣಮ್ಮ. ನಾನು ಹಂಗೆ ನಾವು ಹಂಗೆ ಮಾಡಿದ್ದು, ಚೆನ್ನಾಗಿದ್ದಾನೆ ಅಂತ ದಡ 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 ಹೋಗಿ ಬಿದ್ವಿ, ಮೋಸ ಮಾಡಿರು ನಮಗೆ. ಹ್ಞೂ ನೀವು ಅದನ್ನೆಲ್ಲನ ತಿರ್ಗಾ ನಮ್ಮ ಅಮ್ಮಣಿನ ಹಳೆದೆಲ್ಲನ ಯಾತು ಮಾತಾಡಕ್ಕೆ ಹೋಗ್ಬೇಡ್ರಿ, ಯಾತು ಉಂಬಕ್ಕೆ ಹೋಗ್ಬೇಡ್ರಿ. ಇಲ್ಲ ಕಣಮ್ಮ, ನಾವು ಯಾತು ಮಾತಾಡಲ್ಲ ಹಂಗೆಲ್ಲನ. ನಾವು ಮನೆಯಾಗೆ ಈಗಳಮ್ಮ ನನಗೂ ವಯಸ್ಸೊತ್ತು ಏನೋ ನಮಗೂ ಒಂದಿಟ್ಟು ಮದ್ದೆ ಮಾಡಿ ಇಟ್ಕೊಂಡು ಮನೆಯಾಗೆ ಜೀವನ ಮಾಡ್ಕೊಂಡು ಹೋದ್ರೆ ಅವನು ನೋಡ್ಕೊಂಡು ಆಗ ನಾನು ಇರತಕ್ಕ ಅವನ್ನ ಏ ಬಿಡತ್ತ ಮದುವೆ ಇನ್ನೆಲ್ಲಿ ನಮ್ಮ ಅಮ್ಮಣ್ಣ ಅವ್ನಿಗೆ ಇನ್ನೇನು ಮದುವೆ ಮಾಡ್ತೀಯ ಅಂಬಳು. ಹ್ಞೂ ನಾನು ಇರತಕ್ಕ ಏನು ನೋಡ್ಕೊಂತೀನಿ, ನಾನು ಸತ್ ಮೇಲೆ ಯಾರು ನೋಡ್ಕೊಂತಾರಮ್ಮ ಅವನ್ನ. ಅವನಿಗೂ ಒಂದು ಮದುವೆ ಅಂಬೋದಾದರೆ ಹುಡುಗರ ಮಕ್ಕಳಾದರೆ ಮುಂದೆ ಅವನದು ಒಂದು ಮನೆತನ ಅಂಬೋದು ಬೆಳಿತೈತಿ ಅಂಬೋದು ಅಷ್ಟೇನೆ. ಹ್ಞೂ ನಮಗೆ ಅದೇ ಕಣಮ್ಮ ಆಸೆ.
ಸರಿ ಆಯ್ತು ಹೇಳು. ಹ್ಞೂ ಹಂಗೆ ಮಾಡೋಕ್ಕಾಗುತ್ತೆ. ಈಗ ಒಳ್ಳೆ ದಿನ ನೋಡ್ಕೊಂಡು ಸುಮ್ಮನೆ ಈಗ ನಮಗೇನ ಗ್ರ್ಯಾಂಡ ಮದುವೆ ಮಾಡೋಕ್ಕಾಗಲ್ಲ ಏನಿಲ್ಲ. ಸುಮ್ಮನೆ ಇಲ್ಲ ನಾನು ದೇವಸ್ಥಾನ ತಕ್ಕ ನಾವು ನೀವು ಹೋಗಿ ಮದುವೆ ಮದುವೆ ಮಾಡ್ಕೊಂಬರೋಣ. ಯಾಕಲಸ್ಮಕ್ಕೈ ನೀನು ಬಾರ, ನೀನು ಮುಂದೆ ನಿಂತ್ಕೊಂಡು ಎಲ್ಲನ ದೇವಸ್ಥಾನ ತಕ್ಕ ಕರ್ಕೊಂಡು ಮದುವೆ ಮಾಡೋಣ. ಹ್ಞೂ ಇವಾಗ ಗ್ರ್ಯಾಂಡ ಮದುವೆ ಮಾಡಕ್ಕೆ ಹೋದ್ರೆ ಹಿಂಗೆ ಹಿಂಗೆ ಅಂತ ಜನ ಮೊದಲೇ ಆಡ್ಕೊಂತಾರೆ ಒಟ್ಟು ಯಾಕೆ ಓ ಆಡ್ಕೊಂಬರ್ಕತೆ ಎಲ್ಲ ಕಟ್ಕೊಬಾರ್ದು ಕಣಮ್ಮ. ನಡೀತಾ ಗ್ರ್ಯಾಂಡ ಮದುವೆ ಮಾಡ್ಬೇಕು, ನಡಿಯಲ್ವಾ? ಸುಮ್ಮನೆ ಇರ್ಬೇಕು, ಅದೇ ದುಡ್ಡು ಉಳಿಸ್ಕೋಬೇಕು ಅಷ್ಟೇ. ಮದುವೆ ಬೇಡ, ಎಂಥದ್ದು ಬೇಡ ಗ್ರ್ಯಾಂಡಾಗಿ. ಹ್ಞೂ ಗ್ರ್ಯಾಂಡ ಮದುವೆ ಮಾಡೋದು ಬೇಡ, ಸಿಂಪಲಾಗಿ ಮಾಡೋಣ. ಹ್ಞೂ ಅಷ್ಟೇನೆ. ಹ್ಞೂ ಇದ್ದಿದ್ದಂಗೆನೇ ಒಂದಿಟ ಪಲಾವ ಕೇಸರಿ ಭತ್ತ ಆತನ ಮಾಡ್ಕೊಂಡು ಹೋಗಿ ಒಂದಿಟ ಯಾರನ ನನ್ನಂತ ನಾನು ಇನ್ನು ಇಲ್ಲಿ ಅವ್ರ ಅಪ್ಪಯ್ಯ ಅವ್ರ ಅಪ್ಪಯ್ಯನ ಕರೀರಿ. ಹ್ಞೂ ಅವರಪ್ಪಯ್ಯ ಎಲ್ಲ ದೊಡ್ಡ ದೊಡ್ಡ ಅಂತಾರನ್ನ ಕರ್ಕೊಂಡು ನಾನು ಬರ್ತೀನಿ. ದೊಡ್ಡ ದೊಡ್ಡ ನಂತರ್ನೆಲ್ಲ ಕರ್ಕೊಂಡೋಗಿ ಮದುವೆ ಮಾಡಕ್ಕೆ ಮಾಡ್ಕೊಂಬರಕ್ಕಾಗುತ್ತೆ. ಇಲ್ಲ ದೇವಸ್ಥಾನ ತಾಳಿ ಕಟ್ಟಿಸ್ಕೊಂಬಂದ್ರಕ್ಕಾಗುತ್ತೆ. ಒಳ್ಳೆ ದಿನ ನೋಡ್ಕೊಂಡು ಅಷ್ಟೇನೆ. ಹ್ಞೂ ನಂಗೆ ಮಾಡಿ ಮುಗ್ಸೋದು ನೋಡ್ಬೇಕು. ಅದೇ ಕಣ ಯಾಕ ನಾನು ಹಂಗೆ ಅಂದ್ಕೊಂಡಿರೋದು. ಹ್ಞೂ ಏನೋ ಅವಳಿಗೊಂದು ಜೀವನ ಸಿಕ್ಕಂಗಾಗುತ್ತೆ, ಎಲ್ಲರೂ ಚೆನ್ನಾಗಿರ್ತಾರಲ್ಲ ಅಂಬತ್ಕೋಸ್ಕರ ಒದ್ದಾಡ್ತೀನಿ ಅಷ್ಟೇ. ಹ್ಞೂ ನಾನು ನಮ್ಮೂರಾಗ ಯಾವಾಗ ನೋಡಿದ್ನ ಆ ಹುಡುಗಿ ನೋಡು ಕರ್ಗೈದಾನೆ ಅಂತ ಮದುವೆ ಆಗಲಿಲ್ಲ, ಚೆನ್ನಾಗಿರೋ ಹುಡ್ಗನ ಮದುವೆ ಆಗಿ ಯಾವಾಗ ಅನ್ಭವಿಸಿಳ ಅವಾಗ ಅನ್ಕೊಬಿಟ್ಟು. ಹ್ಞೂ ಹೆಣ್ಮಕ್ಳು ಜೀವನನ ನಾವು ಅವ್ರ ಮುಂದೆ ಜೀವನದಾಗ ಹೆಂಗಿರ್ತಾರೆ ಅಂತ ನೋಡ್ಬೇಕೇ ಹೊರ್ತು ಅಂದ ಚಂದ ಯಾವತ್ತೂ ನೋಡಬಾರ್ದು. ಹ್ಞೂ ಹೆಂಗೆ ನಮ್ಮೂರು ಅವ್ನು ಹೆಂಗೆ ಕರ್ರಗಿದ್ದಾನೆ, ಏಳು ದಪ್ಪ ಇದ್ದಾನೆ, ಒಂದು ಸಿಗರೇಟ್ ಸೇದಾನಲ್ಲ ಏನಿಲ್ಲ, ಚಂದಾಗಿ ದುಡಿತಾನೆ ಅಕ್ಕ. ಹ್ಞೂ ಇವತ್ತು ಹೆಂಡ್ತಿ ನೋಡಂಗೆ ಹೆಂಗೆ ಇಕ್ಕೊಂಡವ್ನಿ. ಹ್ಞೂ ಸೀರೆ ತೊತ್ತಾನೆ, ಆ ಹಬ್ಬಬ್ಬಕ್ಕೂ ಸೀರೆ ಕೊಡಿಸ್ತಾನೆ. ದಿನಾ ಕೆಲ್ಸಕ್ಕೆ ಹೋಗಿ ಹೋಗಿ ಬಂದು ಬರೋ ತಡಿಗೆಲ್ಲ ಹುಡ್ಗಿಗೆ ತಿಂಬಕ್ಕು ಹೂವು, ದಿನಾ ಹೂವು ತಪ್ಸಲ್ಲ. ಹ್ಞೂ ದಿನಾ ಹೂವು ಮುಡ್ಕೋಬೇಕು, ಹೊಸ ಹೊಸ ಬಟ್ಟೆಗಳು ಹೆಂಗೆ ಇಕ್ಕೊಂಡು ನೋಡ್ಬೇಕು ಯಾಕ. ಹ್ಞೂ ಎರಡೆಳೆ ಮಂಗಲೆ ಸರ ಮಾಡ್ಸಿ ಹಾಕ್ಯವನಿ. ಇವಳು ಅಂದ ಚಂದ ನೋಡೋ ಹೋಗಿ ರಮ್ಮಯ್ಯನೂ ಅವಳು ಏ ಹುಡುಗ ಚೆನ್ನಾಕೈದಾನೆ ಚೆನ್ನಾಕೈದಾನೆ ಅಂತ ಆಗಿದ್ಲು. ಅಯ್ಯೋ ಬೋಲ್ಪಾಟ್ ಕುಡಿತಾನಂತ ಹಂಗೇನಿ. ಹ್ಞೂ ಸಖತ್ತು ಕುಡಿತಾನಂತೆ ಯಪ್ಪ, ನೋಡಬಾರ್ದಂತೆ. ಹ್ಞೂ ಒಯ್ತಾನಂತಂಗೆ ಬೀದಿ ಬೀದಿಗೆ ನಿಂತ್ಕೊಂಡು ಒಯ್ತಾನಂತೆ. ಅಲ್ಲೇ ಒಂದು ಮೂರು ಪಟ್ಟು ತವ್ರ ಮನೆಗೆ ಗುದ್ದಾಡ್ಕೊಂಬಂದು ನ್ಯಾಯ ಪಂಚಾಯ್ತಿ ಮಾಡಿ ಯಾಕೆ ಬರೋದಾಗೈತಿ. ಇವರ ರಮ್ಮ ಕಿವೆಗಳ ಕೊಟ್ಟಿರೋ ಸಮೇತ ತಣ್ಣಗಾಡಿಕ್ಯವನಿ. ಹ್ಞೂ ಸೆನಕೈದ ಸೆನಕ್ಕೆ ಇರೋದು ಅಂದ ಚಂದ ನೋಡಿ ಆಗಿದ್ಕೆ ಆಗಿರೋದು ಅಂತ ಪಾಟ್. ಹ್ಞೂ ಅಂಥವೆಲ್ಲ ನೋಡಿದ ಮೇಲೆ ನಾವು ಬುದ್ಧಿ ಕಲ್ತ್ಕೋಬೇಕು ಕಣ ಯಾಕ. ಹ್ಞೂ ಮತ್ತೆ ಹ್ಞೂ ಯಾವತ್ತೇ ಆಗಲಿ ಅಂಥದ್ದೆಲ್ಲ ನಡೆದೈತೆ ಅಂದಮೇಲೆ ನಾವು ಬುದ್ಧಿ ಕಲ್ತ್ಕೋಬೇಕು. ಹ್ಞೂ ಅಂದ ಚಂದ ನೋಡಕ್ಕೆ ಹೋಗ್ಬಾರ್ದು
ನಾನು ಕೂಲಿ ಹೋಗ್ತೀನಿ ಯಾರನ್ನ ಕರೆದ್ರೆ ಊರಾಗೆ. ಯಾತ್ಕನ ಅಡಿಕೆ ಗಿಡಕ್ಕೆ ಗೊಬ್ಬರ ಹಾಕಕ್ಕು ಅಂಥವಕ್ಕೆ ಯಾತ್ಕನ ಕರೀತಾರೆ, ಕೂಲಿ ಹೋಗ್ತೀನಿ ನಾನು. ಹ್ಞೂ ನಂದು ಯಾತು ಕೆಲ್ಸ ಇಲ್ಲ, ಯಾತು ಇಲ್ಲ.
ಕಣಮ್ಮ. ಹ್ಞೂ ಅದು ಇರೋದನ್ನೂ ಹೇಳ್ಬೇಕಾಗುತ್ತೆ. ಅವನು ಯಾರನ್ನ ಕರೆದ್ರೆ ಹಿಂಗೆ ಊರಾಗೆ ಹ್ಞೂ ಹೋಗ್ತಾನೆ. ಹ್ಞೂ ಗಂಡಾಳ್ ಕುಳಿಗೆ ಹೋಗ್ತಾನೆ, ಒಂದು ಐನೂರು ಆರುನೂರು ಕೊಡ್ತಾರೆ ಪಾಪ. ಹ್ಞೂ ಅದನ್ನ ತಂದು ಮನೆಗೆಲ್ಲನ ಸಾಮಾನು ತೊತ್ತಾನೆ. ಹ್ಞೂ ಸಕ್ಕರೆ ಟೀ ಸೊಪ್ಪು ಅಂಥದ್ದೆಲ್ಲನ. ಹ್ಞೂ ಹ್ಞೂ ದುಡಿತಾನೆ ಕಣಮ್ಮ, ಚೆನ್ನಾಗೈತೆ. ಹ್ಞೂ ಬುದ್ಧಿ ಚೆನ್ನಾಗೈತೆ ಕಣಮ್ಮ. ಒಂದು ಇಪ್ಪತ್ತ್ಮೂರು ಸಾವಿರ ದುಡ್ಡು ನಿಕ್ಕಣವನಿ, ಕೆಲಸ ಮಾಡಿ ಒಂದು ರೂಪಾಯಿ ಕಳೆಯಲ್ಲ ಅಂದ್ರೆ ಬುದ್ಧಿವಂತ. ಹ್ಞೂ ಬುದ್ಧಿವಂತ ಕಣಮ್ಮ, ಬುದ್ಧಿವಂತ. ಆ ಪಾಟಿದ್ದು ದುಡ್ಡಿದ್ರು ಯಾರು ಕರೆದ್ರು ಹೋಗಲ್ಲ. ಅಲ್ಗೂ ಊರಾಗೆ ಹೊಸ ಜನ ಕೆಡಿಸ್ಬೇಕು ಅಂತ ನೋಡ್ತಾರೆ, ದುಡ್ಡಿರೋದಕ್ಕೆ ಬಾರಲ್ಲ ಹೋಗೋಣ ಸಂತಪ್ಪ ಅಂತ ಅವನು ಒಬ್ರು ಕೊಟ್ಟು ಹೋಗಲ್ಲ ಅಂತ ಒಳ್ಳೆ ಮನುಷ್ಯ. ಹ್ಞೂ ಅದಕ್ಕಾಗಿ ಹ್ಞೂ ಇನ್ನು ಹೇಳ್ದಂಗೆ ಹೆಣ್ಮಕ್ಳನ್ನ ಒಳ್ಳೆ ಮನೆ ಸೇರಿಸ್ಬೇಕು. ಹ್ಞೂ ಅಂದ ಚಂದ ಯಾವತ್ತೂ ನೋಡಕ್ಕೆ ಹೋಗ್ಬಾರ್ದು. ಜೀವನ ಹೆಂಗಿರುತ್ತೆ, ಅವ್ರ ಜೀವನದಾಗ ಹೆಂಗಿರ್ತಾರೆ ಎಂಬುದು ಮುಖ್ಯ. ಹ್ಞೂ ಜೀವನ ಚೆನ್ನಾಗಿದ್ರೆ ಜೋಡಿನೂ ಚೆನ್ನಾಗಿರುತ್ತೆ. ಹ್ಞೂ ಜೀವನ ಚೆನ್ನಾಗಿಲ್ಲದ ಜೋಡಿ ಚೆನ್ನಾಗಿದ್ರೆ ಏನು ಮಾಡ್ತೀಯ? ಹಾಂ, ಜೋಡಿ ಚೆನ್ನಾಗೈತಿ ಅಂತಂದ್ರೆ ಏನು ಏನು ಬರಂಗೈತಿ? ಏನು ಬರಲ್ಲ. ಜೀವನ ಚೆನ್ನಾಗಿರ್ಬೇಕು ಫಸ್ಟ್. ಹೆಣ್ಮಕ್ಳಿಗೆ ನೆಮ್ಮದಿ ಮುಖ್ಯ. ಹ್ಞೂ ಆಯ್ತು, ಚೆನ್ನಾಗಿರ್ಬೇಕು. ಸರಿ ಆಯ್ತು ಕಣಂಟಿ, ನಾನೇನೋ ಒಪ್ಕೊಂಡಿದ್ದೀನಿ. ನನಗೇನೋ ಹುಡುಗ ತುಂಬ ಇಷ್ಟ ಆದ. ನಾನು ಹೋಗಿ ಬುದ್ಧಿವಂತಿಕೆಯಿಂದನ ಮದುವೆ ಆಗಿ ಅವ್ರ ಮನೆಯಾಗೆ ನೆಮ್ಮದಿಯಾಗಿ ಭಾಳ ಮಾಡ್ತೀನಿ. ಏನೋ ಹ್ಞೂ ದೇವ್ರು ಕೊಟ್ಟು ಕೊಟ್ಟ ಕಾಲಕ್ಕೆ ನಾವು ಏನಾನ ಮಾಡ್ಕೊಂಬಕ್ಕಾಗುತ್ತೆ. ನಾವು ಚೆನ್ನಾಗಿ ದುಡ್ದು ಏನಾನ ಒಂದು ಮಾಡಿ ಒಟ್ಟಿನಲ್ಲಿ ಆಡ್ಕೊಂಬರ ಇದ್ರಿಗೆ ಚೆನ್ನಾಗಿರ್ಬೇಕು ನಾವು ಕಣಮ್ಮ. ಚೆನ್ನಾಗಿರ್ಬೇಕು, ನಮಗೂ ಅದೇ ಇರೋದು. ಈಗ ಅಲ್ಲೆಲ್ಲ ಆಡ್ಕೊಂಬರಿದ್ರಿಗೆ ಚೆನ್ನಾಗಿರ್ಬೇಕು ನೀವು. ಗಳಪ್ಪ ಹಿಂಗೆ ಆಗಿದ್ಕು ಹಿಂಗೆ ಐದಾರಪ್ಪ ಅಂತಂದರೆ ಸಾಕು. ಹ್ಞೂ ಅದೇ ನಮಗೆ ಸಂತೋಷ. ಹ್ಞೂ ಮತ್ತೆ ಹಿಂಗಿದ್ದಾರೆ ಹಿಂಗೆ ಇರಲ್ಲ. ಹ್ಞೂ ಮದುವೆ ಆಗಿ ಇಬ್ಬರೊಳ ಗಂಡ ಹೆಂಡ್ತಿ ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ತಿಂದರೆ, ಹ್ಞೂ ಈಗ ದುಡ್ದು ತಿನ್ನುವುದೇ ಬಡತನಕ್ಕೆ ಮದ್ದು ಅಂತ ಹೇಳ್ತಾರೆ. ಅದು ಭಾಳ ಒಳ್ಳೆ ಮಾತು. ಹ್ಞೂ ನಾವು ಯಾವತ್ತೇ ಆಗಲಿ ದುಡ್ಕೊಂಡು ತಿನ್ನಬೇಕು. ದುಡಿದ್ಕೊಂಡು ತಿಂದರೆ ಯಾವ ಬಡತನನೂ ಇರಲ್ಲ, ಎಂಥದ್ದಿರಲ್ಲ. ದುಡಿಬೇಕು, ಮೈ ಬಗ್ಸ್ ಮಾಡಬೇಕು. ಹ್ಞೂ ಕೈ ಕೆಸರಾದರೆ ಬಾಯಿ ಮೊಸರು, ಹಂಗೆ ಮಾಡ್ಕೊಂಡು ಹೋಗ್ಬೇಕು. ಅವ್ರದ್ದು ಸಣ್ಣದಾಗೆ ಒಂದು ಈಟು ರೂಮ್ ಐತೆ ಅಷ್ಟೇನೆ. ಒಂದಿಟ್ಟು ರೂಮು ಅಡುಗೆ ಮನೆ ಐತೆ ಏನಂತ ದೊಡ್ಡದಾಗಿಲ್ಲ. ಇವ್ರಿಗೂ ಇವ್ರ ದಡಪ್ಪಯ್ಯ ಇವರೆಲ್ಲರೂ ಹಂಗೇನೆ. ಹ್ಞೂ ಮದುವೆ ಮಾಡಬಾರ್ದು ಮದುವೆ ಮಾಡಬಾರ್ದು ಅಂತ. ಅವ್ರ ದಡಪ್ಪಯ್ಯನೂ ಹಂಗೆ, ಏ ಅವ್ನಿಗೆ ಯಾಕೆ ಮದುವೆ ಮಾಡ್ತೀರಿ, ಅವ್ನಿಗೆ ಯಾಕೆ ಮದುವೆ ಮಾಡ್ತೀರ ಅಂತ. ಹ್ಞೂ ಹಿಂಗೆ ಏನು ಮಾಡ್ತಿ? ಹ್ಞೂ ಒಂದಿಟ್ಟು ತಿಳುವಳಿಕೆ ಇಲ್ಲ ಅವನಿಗೇನೆಲ್ಲ ತಿಳುವಳಿಕೆ ಐತೆ, ಅವ್ನು ಹಂಗಿರೋದಕ್ಕೆ ತಿಳುವಳಿಕೆ ಇಲ್ಲ ಅಂತಾರೆ. ಹ್ಞೂ ಒಂದೊಂಥರ ಅವನು ಒಟ್ನಲ್ಲಿ ಮುಗ್ಧ ಮನ್ಸಪ್ಪ. ಹ್ಞೂ ಯಾತೋ ಅವ್ನಿಗೆ ಒಬ್ರು ಕೇಡು ಬಯಸಲ್ಲ, ಒಬ್ರಿಗೆ ಕೆಟ್ಟದ್ದು ಬಯಸಲ್ಲ, ಒಬ್ರು ನೋಡು ಅಟ್ಟುರ್ಕಮಲ್ಲ, ಏನಿಲ್ಲ. ಅವನಾತ ಅವ್ನ ಕೆಲಸ ಆತು ಉಮ್ತಾನೆ ಅಚ್ಚುಕಟ್ಟಾಗೆ. ಹ್ಞೂ ಒಂದಿಟ್ಟು ಹೆಚ್ಚ ಉಮ್ತಾನಮ್ಮ, ಅವನಿರೋ ಆಳಿಗೆ ಉಮ್ತಾನೆ. ಹ್ಞೂ ಇರೋದನ್ನ ಹೇಳ್ಬೇಕು. ಹ್ಞೂ ಒಂದೊಂದು ತಡಿ ಅವನು ಬದುಕು ಮಾಡಲ್ಲ, ಮನೆಯೊಳದು ಯಾತನ ಹೇಳಿದ್ದ ಅವ್ರಿನಿಂದನ ಮಾಡಿಸ್ಕೋಬೇಕು. ಹ್ಞೂ ರಾಮಾಯಣ ಆಗಲೇ ಆಗ್ಲೆಲ್ಲ ಹೇಳ್ತಿರುತ್ತೆ. ಹಾಗೆ ನೀನು ಬುದ್ಧಿವಂತಿಕೆಯಿಂದನ ಅಂತ ಬದುಕು ಮಾಡಿಸ್ಕೊಂಡು ಹ್ಞೂ ಒಟ್ನಲ್ಲಿ ಚೆನ್ನಾಗಿರ್ಬೇಕಮ್ಮ ಗಂಡ ಹೆಂಡ್ತಿ. ಹ್ಞೂ ಒಂದು ಬರುತ್ತೆ ಒಂದು ಹೋಗುತ್ತೆ ಸಂಸಾರ ಅಂದಮೇಲೆ. ಅಯ್ಯೋ ಯಾರ ಮನೆಯಾಗಿಲ್ಲ ಹೇಳಕ್ಕ, ಎಲ್ಲರ ಮನೆಯಾಗೂ ದ್ವಾಸ್ ತೂತಾನೆ. ಹ್ಞೂ ಒಬ್ಬೊಬ್ರ ಮನೆ ದ್ವಾಸ್ ತೂತ ಆದ್ರೆ ನಮ್ಮ ಮನೆಗೆ ಅಂಚೆ ತೂತ ಆಗಿರುತ್ತೆ. ಎಲ್ಲರ ಮನೆಯಾಗೂ ಇದ್ದೇ ಇರುತ್ತೆ ಪರಿಸ್ಥಿತಿಗಳು. ಅದಕ್ಕೆ ತಕ್ಕನಂತೆಯೇ ನಾವು ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕಷ್ಟೇ. ಯಾರ ಮನೆಯಾಗಿರಲ್ಲ, ಎಲ್ಲರ ಮನೆಯಾಗೂ ಇರ್ತಾರೆ. ಹ್ಞೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಹ್ಞೂ ಅಷ್ಟೇ. ನಾವೇ ನಾವು ಎಲ್ಲ ಅನುಭವಿಸಿರೋದೆಲ್ಲ ನಮಗೂ ಬುದ್ಧಿ ಬಂದೈತೆ ಹೇಳಕ್ಕ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನೋಡೋಕ್ಕೆ ಬಂದಿದ್ವಿ ದೀಪನ್ನ ಒಪ್ಕೆ ಒಪ್ಕೊಂಡಿದ್ದಾರೆ. ನಾವು ಒಪ್ಕೊಂಬಲ್ವೇನೋ, ಹುಡುಗನ ನೋಡಿ ಜೋಡಿ ಚೆನ್ನಾಗಿಲ್ಲ ಅಂತಾರೇನೋ ಅಂತ ಅಂದ್ಕೊಂಡಿದ್ದೆ. ಇಲ್ಲ, ನಮಗೇನೋ ಭಾಳ ಇಷ್ಟ ಆಯ್ತು. ಯಾವತ್ತೂ ನಂದಸಿಂದ ನೋಡಬಾರ್ದು, ಯಾಕಂದ್ರೆ ಪೋಲ್ ಪಾಟ್ ಬಿದ್ದವರಲ್ಲ ಇವರು. ಅದಕ್ಕೆ ಇವಾಗ ಇವ್ರಿಗೂ ಬುದ್ಧಿ ಬಂದೈತಿ. ಹ್ಞೂ ನೋಡ್ತಾ ಇರಿ, ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.